Royal Challengers Bengaluru Indian Premier League ಎರಡನೇ ದಿನದ ಮೆಗಾ ಹರಾಜಿನಲ್ಲಿ ಭರ್ಜರಿ ಬೇಟೆಗೆ ಮುಂದಾಗಿದೆ. ಎರಡನೇ ದಿನಕ್ಕಾಗಿ ಆರ್ಸಿಬಿ ಈಗಾಗಲೇ ತನ್ನ ಪರ್ಸ್ನಲ್ಲಿ ಅತಿ ಹೆಚ್ಚು ಹಣ ಉಳಿಸಿಕೊಂಡಿದೆ. ಆರ್ಸಿಬಿ ಮೊದಲ ದಿನ ಹಲವು ಸ್ಟಾರ್ ಆಟಗಾರರನ್ನ ಖರೀದಿ ಮಾಡಿ ಒಳ್ಳೆಯ ಬಿಡ್ ಮಾಡಿತ್ತು. ಆದರೆ ತಂಡದಲ್ಲಿ ಒಂದು ಸ್ಥಾನ ಮಾತ್ರ ಇನ್ನೂ ಫಿಲ್ ಆಗಿಲ್ಲ. ಆ ಸ್ಲಾಟ್ಗೆ ಆರ್ಸಿಬಿ ಸೂಕ್ತ ಆಟಗಾರನ ಹುಡುಕಾಟದಲ್ಲಿದೆ. ಹಾಗಾಗಿ ಈ ಸ್ಲಾಟ್ ಯಾರು ತುಂಬಲಿದ್ದಾರೆ ಅನ್ನೋ ಕುತೂಹಲ ಎಲ್ಲರಲ್ಲಿ ಮನೆ ಮಾಡಿದೆ. ಇನ್ನು ಬೆಂಗಳೂರು ತಂಡವು ಬರೋಬ್ಬರಿ ಎಂಬತ್ಮೂರು ಕೋಟಿ ರು ಜೊತೆಗೆ ಮೆಗಾ ಹರಾಜಿಗೆ ಬಂದಿತ್ತು. ಮೊದಲ ದಿನದ ಬಳಿಕ ಆರ್ಸಿಬಿ ಇನ್ನೂ ಮೂವತ್ತೆರಡು ಕೋಟಿ ರೂಪಾಯಿ ಉಳಿಸಿಕೊಂಡಿದೆ. ಐವತ್ತು ಕೋಟಿಗೂ ಹೆಚ್ಚು ಇನ್ವೆಸ್ಟ್ ಮಾಡಿದ್ರೂ ಆರ್ಸಿಬಿಗೆ ಇನ್ನೂ ಕ್ಯಾಪ್ಟನ್ ಸಿಕ್ಕಿಲ್ಲ. ಹೀಗಾಗಿ ಆರ್ಸಿಬಿ ಎರಡನೇ ದಿನದ ಹರಾಜಿನಲ್ಲಿ ನಾಯಕನ ಹುಡುಕಾಟವನ್ನು ಮುಂದುವರೆಸಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತ ಚಾಂಪಿಯನ್ ಆದ ಬಳಿಕ ವಿರಾಟ್ ಕೊಹ್ಲಿ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ಗೆ ನಿವೃತ್ತಿ ಘೋಷಣೆ ಮಾಡಿದರು. ಅದಾದ ಬಳಿಕ ಟೆಸ್ಟ್ ಮತ್ತು ಏಕದಿನ ಮಾದರಿಯಲ್ಲಿ ಮಾತ್ರ ಆಡುತ್ತಿದ್ದಾರೆ. ಅಂತಾರಾಷ್ಟ್ರೀಯ ಪಂದ್ಯಗಳ ಹೊರೆ ಕಡಿಮೆಯಾಗಿರುವ ಕಾರಣ ಕೊಹ್ಲಿ ನಾಯಕತ್ವ ವಹಿಸಿಕೊಳ್ಳಲಿದ್ದಾರೆ ಎಂದು.